ನಮಸ್ಕಾರ, ನಾನು ಗಿರೀಶ್ ಗೌಡ್ರು ಅಂತ.
ಗೊತ್ತಾಯ್ತಾ ಬ್ರದರ್?
ಸ್ನೇಹಿತರೆ, ಇವತ್ತು ಏನಂದರೆ ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಮುನ್ಕೊಂಡಪ್ಪ ಬಡಾವಣೆಯಲ್ಲಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀನಿ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತೀನಿ ಮೂಲ ಓನರ್ ಕಡೆಯಿಂದ. ಓಕೆ, ಸೊ ಇದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀನಿ. ಅದು ತದನಂತರ ಅದಕ್ಕೆಲ್ಲ ಮೂಲ ದಾಖಲೆಗಳು, ಸರ್ಕಾರಿ ಸ ದಾಖಲೆಗಳೇನು ಬೇಕೋ ಅದೆಲ್ಲ ಮಾಡ್ತೀನಿ, ಖಾತೆ ನೋಂದಣಿ ದಾಖಲೆಗಳೆಲ್ಲ ಮಾಡಿಸ್ಕೊಳ್ತೀನಿ. ಸೊ ತದನಂತರ ಒಂದು ವರ್ಷದ ನಾನು ಇಲ್ಲೆಲ್ಲ ಕಾಂಪೌಂಡ್ ಹಾಕಿ ಒಂದು ಶೆಡ್ಗಳು ಮಾಡ್ತೀನಿ. ಶೆಡ್ಗಳು ಹಾಕಿ ಬಾಡಿಗೆಗಳು ಕೊಡ್ತೀನಿ. ಒಂದಷ್ಟು ಒಂದೆರಡು ಮನೆಗಳು ಕಟ್ಬಿಟ್ಟು ಬಾಡಿಗೆ ಕೊಡ್ತೀನಿ. ಇದನ್ನು ತದನಂತರ ಒಂದು ವರ್ಷ ಆದಮೇಲೆ ಒಂದು ಮಂಜುನಾಥ್ ಎಂಬುವನವನು ನನಗೆ ಲಿಟಿಗೇಷನ್ ಮಾಡ್ತಾನೆ, ಇದು ಪ್ರಾಪರ್ಟಿ ನಂದು ಅಂತ. ಸೊ ಆ ಟೈಮಲ್ಲಿ ನಾನು ನನ್ನ ದಾಖಲೆಗಳೇನಿದೆ ಅದನ್ನು ನಾನು ಬಿಟ್ಟು ತೋರಿಸಿ ನಂತರ ಏನಾಗುತ್ತೆ, ಅಲ್ಲಿ ಒಂದು ಡಿಸ್ಪ್ಯೂಟ್ ಆಗುತ್ತೆ. ಇದೇ ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅದಾದ್ಮೇಲೆ ತದನಂತರ ಅಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ಯಥಾಸ್ಥಿತಿ ಇರಬೇಕು, ಯಾರು ಇವಾಗ ಅಲ್ಲಿದ್ದಾರೆ ಬಾಡಿಗೆಗಳು ಕಟ್ಟಿರೋದು ಎಲ್ಲದೂ ಅವ್ರು ಬಂದು ನೋಡ್ತಾರೆ. ನಂತರ ಅದನ್ನು ಎಲ್ಲ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಅವನಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಏನಂತ, ಯಥಾಸ್ಥಿತಿ ಇದೆ, ಇದೇ ಸಿವಿಲ್ ಮ್ಯಾಟ್ರ್ ಇದೆ, ಕೋರ್ಟ್ಗೆ ಹೋಗಿ ತೀರ್ಮಾನ ಮಾಡ್ಕೊ ಬರಬೇಕು, ಜಾಗದಲ್ಲಿ ಹೋಗಿ ಯಾರು ತೊಂದರೆ ಕೊಡಬಾರ್ದು ಅಂತ ಒಂದು ಇನ್ಸ್ಟ್ರಕ್ಷನ್ನ ಕೊಟ್ಟು ಕಳಿಸ್ತಾರೆ ಅವತ್ತು. ಅದು ತದನಂತರ ಏನಾಗುತ್ತೆ, ಕೋವಿಡ್ ಬರುತ್ತೆ. ಅದಾದಮೇಲೆ ನಾನು ಪೊಸಿಷನಲ್ಲೇ ಇರ್ತೀನಿ, ನಮ್ಮ ನನ್ನ ಬಾಡಿಗೆಗಳು ಕೊಟ್ಟಿರ್ತೀನಿ, ನಾನೇ ಇರ್ತೀನಿ. ನಾನು ಇಲ್ದಂಗೆ ಒಂದು ಟ್ರಾನ್ಸಾಕ್ಷನ್ ಮಾಡ್ತಾರೆ. ಯಾರು, ಮಹಾಂತೇಶಯ್ಯ ಬಿ ಜಿ ಅನ್ನೋರಿಗೆ ಅವಂದೇ ಆದ ಸರ್ವೆ ನಂಬರ್ ಏನು ಸೈಟ್ ನಂಬರ್ ಇಪ್ಪತ್ತ್ಮೂರು ಬಾರ್ ಎ ಅಂತ ಹೇಳ್ಕೊಂಡು ಪರಭಾರೆ ಮಾಡ್ತಾನೆ. ಅಂದರೆ ಅವನ ಪೊಸಿಷನಲ್ಲಿ ಇರಲ್ಲ, ಸೇಲ್ ಮಾಡ್ತಾನೆ. ಯಾರೋ ಮಹಾಂತೇಶಯ್ಯ ಬಿ ಜಿ ಅಂತ, ಅವನು ಇರೋದು ಎಲ್ಲಿ, ದುಬೈಯಲ್ಲಿ. ದುಬೈಯಲ್ಲಿ ಇತ್ಕೊಂಡೆ ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ನಂತರ ಅವರು ನನ್ನ ಮೇಲೆ ಅಲಿಗೇಷನ್ ಮಾಡ್ತಕ್ಕಂಥದ್ದು ಯಾವುದು, ಇಪ್ಪತ್ತ್ಮೂರು ಬಾರ್ ಎ ಸೈಟ್ ನಂಬರು ಸಾವಿರದ ನೂರ ಐವತ್ತಡಿ, ಇನ್ನೊಂದು ಯಾವುದೋ ಸೈಟ್ ನಂಬರೇ ಇಲ್ಲ, ಆ ಪೇಪರ್ನ ಇಟ್ಕೊಂಡು ಇದೇ ಪ್ರಾಪರ್ಟಿ ಮೇಲೆ ಆ ಪೇಪರ್ನ ಇಟ್ಕೊಂಡು ಎಂಟುನೂರ ಅರವತ್ತಡಿಗೆ ಇನ್ನೊಂದು ಪೇಪರ್ ರೆಡಿ ಮಾಡ್ತಾರೆ. ಮಂಜುನಾಥ್ ಅಂತ ಒಂದು ಪೇಪರು, ಇನ್ನೊಂದು ಸುವರ್ಣಮ್ಮ ಅಂಡ್ ಅಲ್ಲಿಂದ ಟ್ರಾನ್ಸ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಮಹಾಂತೇಶಯ್ಯ ಬಿ ಜಿ, ಇವರು ಟ್ರಾನ್ಸಾಕ್ಷನ್ ಮಾಡ್ಕೊಳ್ತಾರೆ. ನಂತರ ಅವರು ಖಾತೆ ಇನ್ನೊಂದು ಯಾರು ಇವತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡೋದೇ ಇಲ್ಲ, ಅವ್ರಿಗೇನಿದೆ ಅದೆಲ್ಲ ಹಂಗೆ ಟ್ರಾನ್ಸಾಕ್ಷನ್ ಆಗ್ಬಿಡುತ್ತೆ. ನಂತರ ಏನು ಮಾಡ್ತಾರೆ ಇವರು ಬುದ್ಧಿವಂತರು, ಕೋರ್ಟನ್ನ ಕನ್ಫ್ಯೂಸ್ ಮಾಡಬೇಕಂತ ಎರಡು ಕೇಸ್ಗಳನ್ನ ಎರಡು ದಾವೆಗಳನ್ನ ಹೂಡ್ತಾರೆ.
ನಿಮ್ಮ ಸೈಟ್ ನಂಬರ್ ಯಾವುದು?
ಅಂದರೆ ನನ್ನ ಸೈಟ್ ನಂಬರು ಸರ್ವೆ ನಂಬರು ಐವತ್ತೊಂಬತ್ತು ಬಾರ್ ಎರಡು, site number two one three, ಎರಡು ಮತ್ತು ಮೂರು.
ಅವರು ದೋವೆ ಹಾಕೋದು ಇಪ್ಪತ್ತ್ಮೂರು ಬಾರಿ ಏನಂದು ಒಬ್ಬ ಹಾಕ್ತಾನೆ, ಇನ್ನೊಬ್ಬ ಸೈಟ್ ನಂಬರೇ ಇಲ್ಲ, ಅದಕ್ಕೆ ಸರ್ವೆ ನಂಬರ್ ಮೇಲೆ ದಾವೆ ಹಾಕೊಂತಾರೆ. ಒಂದು case number one thirty eight, ಇನ್ನೊಂದು ಒನ್ ತರ್ಟಿ ನೈನ್. ಇವರು ಎರಡು ಕೋರ್ಟಲ್ಲಿ ಕೇಸ್ಗಳನ್ನ ಹಾಕ್ತಾರೆ. ಒಂದು ಮಾಂತೇಶಯ್ಯ ಬೀಜಿ, ಒಂದು ಮಂಜುನಾಥ್ ಎಮ್ಮನು ಅಂತ. ಎರಡು ಒಂದೇ ಪ್ರಾಪರ್ಟಿಗೆ ಎರಡು ಪೇಪರ್ ಮೇಲೆ ಕೋರ್ಟ್ಗೆ ಹೋಗ್ತಾರೆ. ನಾ ತದನಂತರ ನಾನು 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 ಆರಾಮಾಗಿದ್ದೀನಿ. ಅವ್ರೇನೋ ಇನ್ಸ್ಟ್ರಕ್ಷನ್ ಕೇಳಿದ್ರು, ಕೋರ್ಟಲ್ಲಿ ಏನು ನಡೀತಾ ಇದೆ, ಕೋರ್ಟ್ ಪ್ರೊಸೆಸ್ಗೆ ನಾನು ಬದ್ಧ ಇದ್ದೀನಿ. ಅವ್ರು ಕೇಳ್ದಂಗೆಲ್ಲ ಕೊಡ್ತಾ ಇದ್ದೀನಿ. ಅದೇನೋ ಸಿ ಡಾಕ್ಯುಮೆಂಟೇಷನ್ ಎಂಟ್ರಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಇದೆ, ಕ್ರಾಸ್ ಇದೆ, ಅದೆಲ್ಲ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಐದು ಗಂಟೆ ಆರು ಗಂಟೆ ಸಮಯದಲ್ಲಿ ಏಕಾಏಕಿಯಾಗಿ ಯಾರೋ ಲಕ್ಷ್ಮಿ ಅಂತೆ ದಲಿತ ಮುಖಂಡರು ಅಂತ ಹೇಳ್ತಾರೆ, ಏಕಾಏಕಿ ಬರ್ತಾರೆ. ನಾನು ಈ ಬಾಡಿಗೆನ ಕೊಟ್ಟಿರ್ತಕ್ಕಂಥ ನನ್ನ ಟೆನೆಂಟ್ ಏನಿರ್ತಾರೆ, ಒಂದು ಅಜ್ಜಿ ಇರುತ್ತೆ. ಅಜ್ಜಿಗೆ ಕಾಲು ಸ್ವಾಧೀನ ಇಲ್ಲ, ಪಾಪ ಅವರು ಏನೋ ಪಾಪ ತೆಳ್ಕೊಂಡು ಓಡಾಡ್ತಿರ್ತಾರೆ. ಆ ಅಜ್ಜಿ ಬಂದು ಕೇಳ್ತಾರೆ, ಗೇಟ್ ಓಪನ್ ಗೇಟು ಓಪನ್ ಮಾಡಿ ಗೇಟಲ್ಲೆಲ್ಲ ತಳ್ಳಿ ಅಜ್ಜಿಗೆಲ್ಲ ಒದ್ದಿರ್ತಾರೆ. ಸೀದಾ ಬಂದು ಏನು ಮಾಡ್ತಾರೆ, ಫಸ್ಟು ನನ್ನ ಸಿ ಸಿ ಟಿ ವಿ ಹಾಕಿರ್ತೀನಿ ನೋಡಿ, ಇದೇ ನಾನು ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದೇ ನನ್ನ ಸೈಟ್ ನಂಬರ್ ಎರಡು ಮತ್ತು ಮೂರು, ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಎರಡು, ಇದೇ ಜಾಗದಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಬಂದು ಸಿ ಸಿ ಟಿ ವಿ ಫುಟೇಜ್ನ ಕಿತ್ಕೊಂಡು ಹೋಗ್ತಾರೆ. C C T V footage ಕಿತ್ತಾಕ್ತಾರೆ, ವೈರ್ಗಳು ಕಟ್ ಮಾಡ್ತಾರೆ, ಒಂದಷ್ಟು ಏನೇನೋ ಮೆಟೀರಿಯಲ್ಗಳು ಗಾಡಿಗಳೆಲ್ಲ ನಿಲ್ಲಿಸಿರ್ತೀವಿ, ಡ್ಯಾಮೇಜ್ಗಳನ್ನ ಮಾಡ್ತಾರೆ. ಆ ಅಜ್ಜಿಗೆ ಮನ ಬಂದಂತೆ ತಳ್ತಾರೆ, ಹೊಡಿತಾರೆ. ಇದೆಲ್ಲ ಮಾಡಿ ಡಿ ವಿ ಆರ್ನ ಕಳ್ತನ ಮಾಡ್ತಾರೆ. ಯಾಕೆ ಡಿ we are ಕಳ್ತನ ಮಾಡ್ತಾರೆ ಅಂದರೆ, ಅವರು ಮೇಯ್ನ್ ಎವಿಡೆನ್ಸ್, ಅವ್ರು ಯಾರು ಬಂದರು ಯಾರು ಹೋದರು ಇದೆಲ್ಲ ನಾಳೆ ದಿವಸ ಎವಿಡೆನ್ಸ್ ಆಗುತ್ತೆ. ಇದೆಲ್ಲ ಪ್ರೀ ಪ್ಲಾನ್ಡ್ ಈ ಥರ ಮಾಡಿರ್ತಾರೆ. ಇದಕ್ಕಿಂತ ಒಂದು ಹದಿನೈದು ದಿವಸ ಮುಂಚೆ ಹೋಗಿ ಮಾತಾಡ್ತೀನಿ ಅಂತಂದರೆ, ನನ್ನ ಸೈಟ್ ಸುತ್ತಮುತ್ತ ಅಡ್ಡಾಡ್ತಿರ್ತಾರೆ, ಒಂದಷ್ಟು ಗಮನ ಸೆಳೀತಾರೆ. ಆವಾಗ ನನಗೆ ಒಂದು ಡೌಟ್ ಬರುತ್ತೆ. ನಾನು ಹೋಗಿ ಇದೇ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ ಒಂದು ದೂರದ ಒಂದು ಎನ್ ಸಿ ಆರ್ ಮಾಡಿಸ್ತೀನಿ. ಯಾರೋ ಅಪರಿಚಿತರು ನನ್ನ ಸೈಟ್ನ ಸುತ್ತಾಡ್ತಿದ್ದಾರೆ, ಅನುಮಾನ ಇದೆ, ಅಪರಿಚಿತರಿದ್ದಾರೆ, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಒಂದು ಎನ್ ಸಿ ಆರ್ ಮಾಡಿಸ್ತೀನಿ. ತದನಂತರ ಆ ಎನ್ ಸಿ ಆರ್ ಮಾಡಿದ್ಮೇಲೆ ನಾನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋಗಿ ಏನೋ ಸ್ಟೇ ತೊಗೊಂಬರ್ತೀನಿ. ನನ್ನ ಪ್ರಾಪರ್ಟಿ ಈ ಥರ ಇದೆ ಸ್ವಾಮಿ ಅಂತ ನನ್ನ ಎಲ್ಲ ದಾಖಲೆಗಳನ್ನ ಸಬ್ಮಿಟ್ ಮಾಡಿ ನಾನು ಒಂದು ಸ್ಟೇ ತೊಗೊಂಬರ್ತೀನಿ. ಸ್ಟೇ ತೊಗೊಂಡು ಬಂದಮೇಲೆ ಇವರು ಏನು ಮಾಡ್ತಾರೆ, ಇವರೆಲ್ಲ ಹೋಗಿ ಆ ದಿನ ಡಿ ವಿ ಆರ್ನೆಲ್ಲ ಕದ್ದೊಯ್ಯೋದು. ಆಮೇಲೆ ಒಂದಷ್ಟು ಒಂದು ಏಳೆಂಟು ಜನ ಮಹಿಳೆಯರು ಬರ್ತಾರೆ. ಒಂದು ಒಬ್ಬರು ಯಾರು ಲಕ್ಷ್ಮಿ ಅಂತ, ಏರೋಹಳ್ಳಿ ಭಾಗದಿಂದ ಬಂದಿರೋದಂತೆ ಲಕ್ಷ್ಮಿ ಅಂತ. ಆ ಅಮ್ಮ ಹೇಳ್ತಾಳೆ, ನಾನು ಏನೋ ಒರಿಜಿನಲ್ ಎಸ್ ಇ ಅಂತ ಹೇಳ್ತಾರೆ. ಸ್ನೇಹಿತರೆ, ಒಂದು ಗಮನ ಗಮನ ಹರಿಸ್ಬೇಕು. ನಾನು ಯಾಕೆ ಈ ವಿಚಾರನ ಇವತ್ತು ನಿಮ್ಮ ಮಾಧ್ಯಮದ ಮುಂದೆ ಒಂದು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪ್ರಾಪರ್ಟಿ ಓನರು ನಾನು ಪರ್ಚೇಸ್ ಮಾಡಿದ್ದೀನಿ, ನಾನು ಬಂಡವಾಳ ಹಾಕಿ ಪರ್ಚೇಸ್ ಮಾಡಿರೋದು. ಈ ಲಕ್ಷ್ಮಿ ಯಾರು ನನ್ನ ಪ್ರಾಪರ್ಟಿ ಬರೋಕ್ಕೆ?
ಕೋರ್ಟ್ ಕೇಸ್ ನಡೀತಾ ಇರೋದು ಯಾರಿಗೆ? ಮಾಂತೇಶಯ್ಯ ಬಿ ಜಿ, ಮಂಜುನಾಥ್ ಎಂ ಮತ್ತು ಗಿರೀಶ್. ಓಕೆನಾ? ಇವ್ರ ಮೂವರ ಮಧ್ಯೆ ನಡೀತಾ ಇದೆ. ಲಕ್ಷ್ಮಿ ಯಾರು? ಲಕ್ಷ್ಮಿದು ಏನು ಇದೇನ ಉದ್ಯೋಗ ಅಂದರೆ ಒರಿಜಿನಲ್ ಎಸ್ ಸಿ. ಸ್ನೇಹಿತರೆ, ನನಗೆ ಗೊತ್ತಾಗ್ತಿಲ್ಲ ಇವಾಗ ಸಮಾಜದಲ್ಲಿ ನನಗೆ ಇದ್ರ ಇದ್ರ ಯಾವುದು ಅಂತ. ಒರಿಜಿನಲ್ ಎಸ್ ಸಿ ನಾನು ವಿಡಿಯೋ ಇದು ಕೊಡ್ತೀನಿ, ನನ್ನ ಹತ್ರ ವಿಡಿಯೋ ಇದೆ. ನಾನು ಒರಿಜಿನಲ್ ಎಸ್ ಸಿ ಇದ್ದೀನಿ, ನಿಮ್ಮ ಮೇಲೆ ಏನೋ ಜಾತಿ ನಿಂದನೆ ಕೇಸ್ ಹಾಕ್ತೀನಿ, ಕೂಡಲೇ ಖಾಲಿ ಮಾಡಿ ಅಂತ ನನ್ನ ಟೆನೆಂಟಿಗೆ ಬೆದರಿಕೆ ಹಾಕ್ತಾರೆ. ತದನಂತರ ಇವರು ಇದೆಲ್ಲ ಮಾಡಿದ ಮೇಲೆ ನನ್ನ ಟೆನೆಂಟು ನನಗೆ ಸಮಯ ಆರು ಆರೂವರೆ ಹಂಗೆ ನನಗೆ ಕಾಲ್ ಮಾಡ್ತಾರೆ. ನಾನು ಎಲ್ಲ ಹೊರಗಡೆ ಇದ್ದ ಕೂಡಲೇ ಕಾನೂನೊಳಗಡೆ ಏನು ಮಾಡಬೇಕು ಒಂದೊಂಟು ಕಾಲ್ ಮಾಡ್ತೀನಿ. ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ ಹತ್ರ ನಾನು ಮಾತಾಡ್ತೀನಿ. ಸೊ ತದನಂತರ ನಾನು ಬರ್ತೇನೆ, ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ನಂದು ಇದು ಆರ್ಡರ್ ಕಾಪಿ ತೋರಿಸ್ತೀನಿ. ಸ್ಟೇ ನೋಡಿ ಯಾವ ಡೇಟಿಗೆ ಆಗಿರೋದು, ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಏನಂತ ಆಗಿದೆ stay? Survey number fifty nine bar two, site number two one three, plaintiff Girish. Okay, ಇವರು ಯಾರು? ಮಾಂತೇಶಯ್ಯ ಬಿ ಜಿ ಮಂಜುನಾಥ್ ಎಂಬವರು ಈ ಪ್ರಾಪರ್ಟಿ ಮೇಲೆ ಯಾವುದೇ ಅತಿಕ್ರಮ ಪ್ರವೇಶ ಮಾಡಂಗಿಲ್ಲ, ಅದು ನನಗೆ ತೊಂದರೆ ಕೊಡಂಗಿಲ್ಲ, ಸ್ಟೇ ಆಗಿರುತ್ತೆ. ಇದು ಒರಿಜಿನಲ್ ಕಾಪಿ. ತದನಂತರ ನಾನು ಕಾನೂನಲ್ಲಿ ಏನು ಮಾಡಬೇಕು ಅದನ್ನು ಮಾಡಿರ್ತೀನಿ. ನಂತರ ಏನು ಮಾಡ್ತಾರೆ ಇವರು, ಏಕಾಏಕಿ ಬಂದು ಇಲ್ಲೊಂದಷ್ಟು ಜನ ಠಿಕಾಣಿ ಓಡ್ಬಿಡ್ತಾರೆ. ಅವಾಗ ಸ್ಥಳೀಯ ನಾನು ಸ್ಟೇಷನ್ಗೆ ಹೋಗ್ತೀನಿ. ಅವ್ರೇನು ಹೇಳ್ತಾರೆ, ಏ ಮಹಿಳೆಯರಿದ್ದಾರೆ ಇಷ್ಟೊತ್ತರಲ್ಲಿ ಏನು ಮಾಡೋಕ್ಕಾಗಲ್ಲ ಒಂದು ಒಂದು ಕ್ಷಣ ಹೇಳ್ತಾರೆ. ಮಾರನೇ ಬೆಳಗ್ಗೆ ನಾವು ಹೇಳ್ತೀವಿ, ನಾನು ಕಾನೂನಿನ ಒಳಗಡೆ ಏನೇನು ಬೇಕೋ ಅದನ್ನು ಕಾನೂನು ರೀತಿ ಮಾತಾಡ್ತೀನಿ. ಹೌದು ಸರ್ ಹಿಂಗಿದೆ, ನಂದು ಸ್ಟೇ ಇದೆ, ನಾನು ಪೊಸಿಷನಲ್ಲಿದ್ದೀನಿ, ಬಾಡಿಗೆ ಕೊಟ್ಟಿದ್ದೀನಿ, ಬಾಡಿಗೆದಾರರಿದ್ದಾರೆ, ಏಕಾಏಕಿ ಬಂದು ಕುತ್ಕೊಂಡಿದ್ದಾರೆ, ನನಗೆ ದಯಮಾಡಿ ಅವ್ರನ್ನ ತೆರವುಗೊಳಿಸಿ ಕೇಳ್ತಾನೆ. ಆ ನಂತರ ಏನಾಗುತ್ತೆ, ನನ್ನ ಆಮೇಲೆ ಕೆಲವರು ನನ್ನ ಒಡನಾಟಿಗಳು ಬಂದು ಕೇಳಿದಾಗ ಇವರೆಲ್ಲರಿಗೂ ರೋಪ್ ಹಾಕ್ತಾರೆ, ಭಾರಿ ಜೋರು ಜೋರು ಮಾತಾಡ್ತಾರೆ. ಯಾರು? ಲಕ್ಷ್ಮಿ ಆ್ಯಂಡ್ ಟೀಮ್. ನಂತರ ನಾನೇನು ಮಾಡ್ತೇನೆ, ಇಮ್ಮಿಡಿಯೇಟಾಗಿ ನಂದು ಅದೇ ಸ್ಟೇಯ ಮೇಲೆ ಕೋರ್ಟಿಗೆ ಇವ್ರು ಏನೆಲ್ಲ ವಿಡಿಯೋಗಳು ಮಾಡಿರ್ತಾರಲ್ಲ, ಇವರೆಲ್ಲ ಏನು ನಾನು ದಲಿತ ಮುಖಂಡರಿದ್ದೀನಿ, ಏನೋ ಬಿ ಜೆ ಪಿಯಲ್ಲಿ ಏರೋಳ್ಳಿ ಬಿ ಜೆ ಪಿ ಮುಖಂಡರಂತೆ, ಬಿ ಜೆ ಪಿ ಮುಖಂಡರಂತೆ, ಇದನ್ನು ತಿಳ್ಕೊಬೇಕು ದಯಮಾಡಿ. ಇವ್ರು ಏನು ಉದ್ಯೋಗ ಬಂದು ಹೇಳೋದು, ನಂತರ ನಾನು ಅವರು ಈ ಥರ ಹೇಳಿ ಇದೇ ಕೆಲಸ ಮಾಡೋದಾ, ಬೇರೆ ಪ್ರಾಪರ್ಟಿಗೆ ಹೋಗೋದು, ಏಕಾಏಕಿ ಕುತ್ಕೊಳ್ಳೋದು, ಮಹಿಳೆ ಅನ್ನೋ ಕಾರಣಕ್ಕೆ ಏನೂ ಮಾಡಬಾರ್ದಾ, ಕೇಳಬಾರ್ದ ನಾವು ಯಾಕೆ ನನ್ನ ಪ್ರಾಪರ್ಟಿಗೆ ಬಂದಿದೀಯ ಅಂತ? ಯಾರೋ ಪ್ರಾಪರ್ಟಿಗೆ ಯಾರೋ ಹೋಗಿ ಕುತ್ಕೋಬೋದಾ? ಕಾನೂನಲ್ಲಿ ಅವಕಾಶ ಇದೆಯಾ?
ನಂತರ ನಾನೇನು ಮಾಡ್ತೀನಿ, ಇದೇ ಬಂದ ಸ್ಟೇ ಆಗಿರ್ತಕ್ಕಂಥ ಕಾಪಿಗೆ ನಾನು ಪೊಲೀಸ್ ಪ್ರೊಟೆಕ್ಷನ್ನ ತೊಗೊಂಬರ್ತೀನಿ. ನಂತರ ಪೊಲೀಸ್ ಠಾಣೆಗೆ ಹೋಗಿ, ನೋಡಿ ಸ್ವಾಮಿ, ನಂದು ಯಥಾಸ್ಥಿತಿ ಇವತ್ತೆಲ್ಲ ಏನು ವಿಡಿಯೋ ಫುಟೇಜ್ಗಳಿದ್ದಾವೆ ಇದೆಲ್ಲ ನಾನು ನ್ಯಾಯಾಲಯಕ್ಕೆ ಕೊಟ್ಟಿರ್ತೇನೆ. ಕೊಟ್ಟು ಒಂದು ಶ ತೊಗೊಂಬರ್ತೀನಿ. ಪೊಲೀಸ್ ಪ್ರೊಟೆಕ್ಷನ್ ತಂದು ಲೀಗಲಾಗಿ ಹೋಗಿ ಕಾನೂನೊಳಗಡೆ ಕುತ್ಕೊಂಡು ಪೊಲೀಸ್ ಇದೇ ಬಾಗಲಗುಂಟೆ ಪೊಲೀಸ್ ಠಾಣೆಗೆ ಕೊಡ್ತೇನೆ. ಕೊಟ್ಟು ಇವ್ರ ಮೇಲೆಲ್ಲ ಒಂದು ದೂರು ದಾಖಲು ಮಾಡ್ತೀನಿ. ನನ್ನಲ್ಲಿ ಆಗಿರೋ ಲಾಸಸ್ಸು ಹಾಗೂ C C T V footage ಹೊಡೆದಾಕಿರೋದು, ಆಮೇಲೆ ಯಾವುದೋ ಒಂದು car, Scorpio car Scorpio car ತೊಗೊಂಬರ್ತಾರೆ. Car number ಆ ಕಾರಲ್ಲೇ ಬರೋದು, ಕಾರ್ ತಂದ್ಬಿಟ್ಟು ಒಳಗಡೆ ಹಾಕೊಂಡ್ಬಿಡ್ತಾರೆ. ಓಕೆ, ಕಾರ್ ನಂಬರ್ ನೋಡಿ, K zero three M G one two six zero. ಇದು ಯಾರ ಹೆಸರಲ್ಲಿದೆ? ಯಾರೋ Anjaneya, A H Anjaneya Hanumanthaiah H N R son of. ಈ ಕಾರ್ನಲ್ಲಿ ಬಂದಿರತಕ್ಕಂಥ ಲಕ್ಷ್ಮಿ ಅಂಡ್ ಟೀಮ್ ಇವತ್ತು ನನ್ನ ಆಸ್ತಿನ, ನನ್ನ ನನ್ನ ಸ್ವತ್ತನ್ನ ಲಪ್ಟಾಯಿಸೋಕ್ಕೋಸ್ಕರ, ನನ್ನ ಆಸ್ತಿನ ಒಡೆಯೋಕ್ಕೋಸ್ಕರ ನಾನೊಬ್ಬ ದಯ ದಲಿತ ಮಹಿಳೆ ಅಂತ ಹೇಳ್ಕೊಂಡು ಅದು ಹೇಳ್ತಾಳೆ, ಒರಿಜಿನಲ್ ಎಸ್ ಸಿ ಇದೀನಿ ಅಂತ ಹೇಳ್ತಾಳೆ. ದಯಮಾಡಿ ಆ ವಿಡಿಯೋನ ಹಾಕಿ ಸ್ವಾಮಿ. ನಾನು ಕಷ್ಟಪಟ್ಟು ನಂದೇ ಆದ ಒಂದು ಕೂಲಿನಾಲಿ ಮಾಡಿ ನಾವು ಒಂದು ಆಸ್ತಿ ತೊಗೊಂಡಿರ್ತೀವಿ. ಇಂಥವರೆಲ್ಲ ಬಂದು ಈ ಇವ್ ಇವ್ರೇನೋ ಇವ್ರದೇನೋ ಒಂದು ಡೀಲ್ ಮಾಡಕ್ಕೆ ಬಂದು ನಮ್ಮೆಲ್ಲ ನಮ್ಮ ಹೊಟ್ಟೆ ಮೇಲೆ ಹೊಡೆದ್ರೆ ಹೆಂಗೆ ಸ್ವಾಮಿ? ನ್ಯಾಯ ಎಲ್ಲಿದೆ ಸಮಾಜದಲ್ಲಿ? ಸಾಮಾನ್ಯ ಜನ ಬದುಕೋದು ಹೇಗೆ?
ಪೊಲೀಸವ್ರನ್ನ ಅಕ್ವೆಸ್ಟ್ ಮಾಡಿ.
ಇದಕ್ಕೆ ಇಷ್ಟೆಲ್ಲ ಆದರೂ ಎರಡು ದಿನ ಆಗಿರುತ್ತೆ, ಪೊಲೀಸ್ನವ್ರ ಗಮನಕ್ಕೂ ತಂದಿರ್ತೀವಿ. ಇಲ್ಲಿ ನಾನು ಎಷ್ಟು ನಾನು ಎಷ್ಟು ಹೋರಾಟ ಮಾಡೋಕ್ಕಾಗುತ್ತೆ? ದಾಖಲೆಗಳಿಟ್ಕೊಂಡು ಕೇಳಿದ್ರೆ ಎಲ್ಲೂ ಕಿಮ್ಮತ್ತಿರಲ್ಲ. ಆದರೂ ಏನು ಕೋ ನಾವು ಪೊಲೀಸ್ ಪ್ರೊಟೆಕ್ಷನ್ ತಗೋ ಬಂದ ಮೇಲೆ ಬಂದು ಇವತ್ತು ಸಂಜೆ ಅವ್ರನ್ನ ಖಾಲಿ ಮಾಡಿಸಿದ್ದಾರೆ. ನಾನು ಇದೇ ನನ್ನ site number two one three property ಒಳಗಡೆನೆ ಕುತ್ಕೊಂಡು ಮಾತಾಡ್ತಿದ್ದೀನಿ. ಒಂದು, ಇದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋಗ್ಬೇಕು. ನನ್ನ ದಾಖಲೆಗಳು ಯಾಕೆ ಅಂತ ಹೇಳಕ್ ಹೋದ್ರೆ, ಈ ಪ್ರಾಪರ್ಟಿ ಮೇಲೆ ಸ್ವಾಮಿ ಐವತ್ತು ಲಕ್ಷ ಲೋನ್ ಇದೆ. ಐವತ್ತು ಲಕ್ಷ ಲೋನು ಯಾರು ಸುಮ್ಮನೆ ಕೊಡಲ್ಲ. ದಾಖಲೆಗಳಿಲ್ದಂಗೆ ಯಾರು ಕೊಡ್ತಾರ ಸರ್? ಕೊಡಲ್ಲ. ಇವತ್ತು ನಾನು ಏಕಾಏಕಿ ಬಂದು ಏ ನಾನು ನೋಡ್ಕೊಂತೀನಿ, ಆಮೇಲೆ ಜೆ ಸಿ ಬಿ ತಂದು ಪ್ರಾಪರ್ಟಿ ನನ್ನ ಮನೆಯೆಲ್ಲ ಹೊಡೆದಾಕ್ತೀನಿ ಅಂತ ಹೇಳ್ತಾಳಂತೆ. ಯಾರು ರೈಟ್ಸ್ ಕೊಟ್ಟರು ಸರ್ ಇವಳಿಗೆ? ಲಕ್ಷ್ಮಿ. ಕೇಳಿದ್ರೆ ಭಾಗದಲ್ಲೆಲ್ಲ ಇವ್ರು ಇವ್ರದ್ದೇನಂದ್ರೆ ಇವ್ರದ್ದೊಂದು ಗ್ರೂಪು ಲಿಟಿಗೇಷನ್ ಲಿಟಿಗೇಷನ್ ಡೀಲಿಂಗ್ ಇವ್ರದ್ದು. ಕಷ್ಟಪಟ್ಟಿದ್ದೀವಿ ಸ್ವಾಮಿ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾರ, ಸಮಾಜದಲ್ಲಿ ನಾವು ಬದುಕಕ್ಕಾಗತ್ತಾ?
ನನಗೆ ಉತ್ತರ ಕೊಡಿ, ನ್ಯಾಯ ಕೊಡಿಸಿ. ಇವತ್ತು ಎಷ್ಟು ಹೋರಾಟ ಮಾಡಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ. ಇವತ್ತು ನ್ಯಾಯಾಲಯದಲ್ಲಿ ನಾನು ಪೊಲೀಸ್ ಪ್ರೊಟೆಕ್ಷನ್ ತಂದ ಮೇಲೆ ನನಗೆ ನನ್ನ ಸೈಟ್ನಲ್ಲಿ ಏನು ಠಿಕಾಣಿ ಹೂಡಿರ್ತಾರೆ ಎರಡು ದಿನದಿಂದ ಅವ್ರನ್ನ ಪೊಲೀಸ್ನವರೇ ಬಂದು ಪೊಲೀಸ್ನವರೇ ಬಂದು ಅವ್ರನ್ನ ಕಳಿಸಿ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ದೂರು ದಾಖಲು ಮಾಡಿದ್ದೀನಿ. ಅವ್ರ ಕೂಡಲೇ ಇನ್ನು ಮುಂದಿನ ದಿನಗಳಲ್ಲಿ ಅದೇನು ಎಫ್ ಐ ಆರ್ ಆಗಿದೆ ಅದನ್ನು ಮುಂದಿನ ದಿನ ತನಿಖೆ ಇರ್ಬೋದು, ಅವ್ರು ಡಿ we are ಹೊತ್ಕೊಂಡು ಹೋಗಿರೋದಿರ್ಬೋದು, ಅದನ್ನೆಲ್ಲ ರಿಕವರ್ ಮಾಡೋದಿರ್ಬೋದು. ಒಂದು ಸ್ಕಾರ್ಪಿಯೋ ಕಾರ್ ನಿಲ್ಲಿಸ್ತಾರೆ ಬಿಳಿ ಬಣ್ಣದ್ದು, ಆ ಕಾರ್ ನಂಬರ್ ಮೇಲೆ ಕೇಸ್ನ ದಾಖಲು ಮಾಡ್ಬೇಕು ಅವರು. ಯಾಕೆಂದರೆ ವಾಹನ ತಂದು ನನ್ನ ಪ್ರಾಪರ್ಟಿಗೆ ರಾಜಾರೋಷ ನಿಲ್ಲಿಸ್ತಾರಲ್ಲ ಸ್ವಾಮಿ, ನಾವು ಹೆಂಗೆ ಬದುಕೋದು ಬೆಂಗಳೂರಲ್ಲಿ? ಎಂಥ ದುರಂತ ಇದೆ. ಸೊ ಹಾಗಾಗಿ ಇವತ್ತಿನ ದಿನ ಎಲ್ಲ ದಾಖಲೆಗಳನ್ನ ಸಹ ನಾನು ಇಟ್ಕೊಂಡು, ಆಮೇಲೆ ಇನ್ನೊಂದು ಏನಂತಂದರೆ ನನಗೆ ಈ ಪ್ರಾಪರ್ಟಿ ಮೇಲೆ ಲೋನ್ ಆಗಿರೋದಕ್ಕೆ ನೋಡಿ M O D T M O D ಟಿನೂ ಸಹ ಇಲ್ಲಿದೆ, ಯಾರು ಸುಮ್ಮನೆ ಕೊಡಲ್ಲ. ದಯಮಾಡಿ ನೋಡಿ, ಇದು ಪ್ರಕರಣ ದಾಖಲು ಮಾಡಿರೋ F I R copy. So ಇದ್ರ ಮೂಲಕ ನಾನು ಸಮಾಜದ ಜನತೆಗೆ ನಾನು ಹೇಳೋದಷ್ಟೇ, ಇದನ್ನ ಇದಕ್ಕೆ ಸಂಬಂಧಪಟ್ಟ ಅಧಿಕಾರ ದಯಮಾಡಿ ಗಮನ ಹರಿಸಿ. ಈ ಥರ ಏನೋ ಒಂದು ಏಳೆಂಟು ಜನ ಮಹಿಳೆಯರು, ಇವ್ರೊಂದು ಗ್ರೂಪ್ ಇದೆ, ಒಂದು ಹತ್ತು ಜನ ಗ್ರೂಪ್ ಇದೆ. ಇವ್ರೇನಂತಂದ್ರೆ ಡೀಲ್ ಫಿಕ್ಸ್ ಮಾಡ್ಕೊಳ್ಳೋದು, ನಾನು ಇಷ್ಟು ಕೊಡ್ತೀನಿ ಅಂತ. ಈ ವ್ಯಕ್ತಿ ಎಲ್ಲೋ ದುಬೈಲಿದ್ದಾನೆ, ಕುಮ್ಮ ಕೊಟ್ಟು ಈ ಮಹಿಳೆಯರನ್ನ ಕಳಿಸಿ ನನ್ನ ಆಸ್ತಿನ ಲಪ್ಟಾಯಿಸೋಕ್ಕೆ ಪ್ರಯತ್ನ ಮಾಡಿದ್ರು. ಎರಡು ದಿನದಿಂದ ನಿದ್ದೆ ಇಲ್ಲ ಪಾಪ ನನ್ನ ಟೆನೆಂಟ್ಗಳು. ಟೆನೆಂಟ್ ಇಲ್ಲಿ ಬಂದು ಆಸ್ತಿ ಮಲ್ಕೊಂಬಿಟ್ಟವ್ರೆ, ಎಲ್ಲ ಇಲ್ಲಿ ಠಿಕಾಣಿ ಓಡ್ಬಿಟ್ಟವ್ರೆ. ಒಂದು ಆರೇಳು ಜನ ಜೆಂಟ್ಸು, ಒಂದು ಐದು ಜನ ಜೆಂಟ್ಸ್ ಇದ್ದಾರೆ, ಲೇಡೀಸ್ ಇದ್ದಾರೆ. ಪಾಪ ಅವರಿಗೆ ಮೂಲಭೂತ ಸೌಕರ್ಯ, ಒಂದು ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ರೆ ಮುಜುಗರ ಆಗ್ಬಿಟ್ಟೈತೆ ಅವ್ರಿಗೆ. ಎದ್ದು ಆಚೆ ಬಂದಿಲ್ಲ. ಕೇಳಕ್ಕೆ ಹೋದ್ರೆ ಜೋರು ಮಾಡ್ತಾರೆ, ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತಾರೆ, ಕೂಡಲೇ ಖಾಲಿ ಮಾಡಬೇಕು ಅಂತಾರೆ. ಇನ್ನು ಯಾವ ಮಟ್ಟಕ್ಕೆ ಇವರು ಈ ಈ ಒಂದು ಹೆಸರು ಹೇಳ್ಕೊಂಡು ಇನ್ನು ಎಷ್ಟು ಆಸ್ತಿಗಳನ್ನ ಹೊಡಿತಾ ಇದ್ದಾರೆ. ಕೂಡಲೇ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನ ಹರಿಸ್ಬೇಕು. ಇದನ್ನು ಯಾಕೆ ನಾನು ಈ ಮಾ ಮೀಡಿಯಾ ನನ್ನ ಮಾಧ್ಯಮದ ಮುಂದೆ ಇದನ್ನು ಹಂಚ್ಕೊತಾ ಇದ್ದೀನಿ ಅಂತಂದರೆ, ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು, ಇದು ಸಮಾಜಕ್ಕೆ ಗೊತ್ತಾಗಬೇಕು. ಇದು ಎಲ್ಲ ಎಲ್ಲ ಒಂದು ಕಡೆ ನಾನೊಬ್ಬ ಅರ್ತ್ಕೊಂಡು ನಾನೊಬ್ಬ ಸಾಲ ಮಾಡ್ಕೊಂಡ್ರೆ ಸಾಕಾಗಲ್ಲ. ಇವ್ರು ಯಾಕೆ ಇನ್ನ ಮತ್ತೆ ಒಂದು ಆರು ತಿಂಗಳು ಮೂರು ತಿಂಗಳು ಬಿಟ್ಟು ಬರ ಬರಬಾರ್ದು? ಬರ್ತಾರೆ, ಇವ್ರು ಬರಲ್ಲ, ಇನ್ನೊಬ್ಬನ ಟೀಮ್ ಕಳಿಸ್ತಾರೆ. ನಾನು ಎಷ್ಟು ದಿನ ಅಂತ ಇದನ್ನೇ ನೋಡ್ತಾ ಕೂರ್ಬೇಕು. ಈಗಾಗಲೇ ಹದಿನೇಳನೇ ಹದಿನೇಳನೇ ಇಸ್ವಿಲಿ ನಾನು ಪ್ರಾಪರ್ಟಿನ ಪರ್ಚೇಸ್ ಮಾಡಿರ್ತೀನಿ. ಇವತ್ತಿನವರೆಗೆ ಐದು ವರ್ಷದಲ್ಲಿ ಸಮಯ ಐದು ವರ್ಷದಲ್ಲಿ ನನ್ನ ಈ ಪ್ರಾಪರ್ಟಿ ವಿಚಾರವಾಗಿ ಒಂದು ಇಪ್ಪತ್ತು ದೂರು ದಾಖಲಾಗಿವೆ. ಒಂದು ಸ್ಟೇಷನ್ಗೆ ಒಬ್ಬರು ಇನ್ಸ್ಪೆಕ್ಟರ್ ಬಂದರು ಅಂದರೆ ಅವರ ಪೀರಿಯಡ್ ಒಳಗಡೆ ಇಲ್ಲಿ ಇಲ್ಲಿದು ಈ ಪ್ರಾಪರ್ಟಿ ವಿಚಾರ ಒಂದು ಕೇಸ್ ಆಗುತ್ತೆ.
ನಾನು ಈ ಏನು ಏನಂತ ನಾನು ನಾನು ಯಾವ ಈ ಥರ ಕಷ್ಟಗಳು ಎಷ್ಟು ಅಂತ ಅನುಭವಿಸ್ ಅನುಭವಿಸ್ಲಿ? ಅದಕ್ಕೋಸ್ಕರ ಸಮಾಜ ಜನತೆಗೆ ತಿಳಿಬೇಕು, ಈ ಈ ಈ ವ್ಯಕ್ತಿ ಯಾರು, ಈ ಲಕ್ಷ್ಮಿ ಆ್ಯಂಡ್ ಟೀಮ್ ಜೊತೆಗೆ ಅವ್ರ ಜೊತೆಗೆ ಯಾರೋ ಸಹಚರರು ಒಂದಷ್ಟು ಮೂರು ಜನ ಅವರು ಏನೋ ಲೀಡರ್ಸ್ ಅಂತ ಹೇಳ್ಕೊಂಡು ಬಂದಿದ್ದಾರಂತೆ. ಯಾರು ಯಾರಿಗೂ ಗೊತ್ತಿಲ್ಲ, ಇವ್ರು ಯಾರು ಅಂತ ನನಗೂ ಗೊತ್ತಿಲ್ಲ. ಇವರು ಮುಂದಿನ ದಿನಗಳಲ್ಲಿ ಈ ಥರ ಕೃತ್ಯಗಳಿಗೆ ಭಾಗಿ ಆಗಬಾರ್ದು. ಇವ್ರು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ಬೇಕು. ಇವ್ರ ಮೇಲೆ ಆಲ್ರೆಡಿ ದೂರು ದಾಖಲು ಮಾಡಿದ್ದೀನಿ. ಇನ್ನು ಮುಂದಿನ ತನಿಖೆನ ಮಾಡ್ತಾರೆ, ಪೊಲೀಸ್ ಇಲಾಖೆಯವ್ರು ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಮಧ್ಯದಲ್ಲಿ ನಿಮ್ಮ ಹತ್ರ ಏನೋ ದುಡ್ಡೇನಾರು ಕೇಳಿದ್ರ ಲಕ್ಷ್ಮಿ ಅವರು? ಇದೆಲ್ಲ ಕೇಸ್ ಬಿಟ್ಬಿಡ್ತೀವಿ ನಾವು, ಕೇಸ್ ವಾಪಸ್ ತಗೊಂತೀವಿ ಅಂತ ದುಡ್ಡೇನಾರು ಕೇಳಿದ್ರ ನಿಮ್ಮ ಹತ್ರ?
ಬೇರೆಯವ್ರ ಕಡೆಯಿಂದ ಆಫರ್ ಇಟ್ಟಿದ್ರು. ನಾನು ಕಷ್ಟದಲ್ಲಿದ್ದೀನಿ ಸರ್, ನಾನು ಯಾಕೆ ದುಡ್ಡು ಕೊಡಲಿ?
ಎಷ್ಟು ಆಫರ್?
ನಾನು ಕ ನನ್ನ ಪ್ರಾಮಾಣಿಕ ದುಡ್ದು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ದೀನಿ, ಮೂಲ ಓನರ್ಗಳು ಅಂದ ಪರ್ಚೇಸ್ ಮಾಡಿದ್ದೀನಿ. ಪರ್ಚೇಸ್ ಮಾಡಿ ನಮ್ಮದೇ ಒಂದು ಕನಸು ಇರುತ್ತೆ, ಏನಾದ್ರು ಒಂದು ಮಾಡಬೇಕು ಅಂತ. ಆ ಒಂದು ಕಷ್ಟನೋ ಸುಖನೋ ಏನೋ ದುಡ್ಡು ಮಾಡ್ಕೊಂಡಿರ್ತೀವಿ. ಇಂಥದ್ರಲ್ಲಿ ಇವ್ರು ಯಾರೋ ಬರ್ತಾರೆ, ಇನ್ನೊಂದು ಯಾರೋ ಒಂದಷ್ಟು ಟೀಮ್ ಬರ್ತಾರೆ. ಈ ಪ್ರಾಪರ್ಟಿ ವಿಚಾರವಾಗಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸಂಘಟನೆಗಳಿದೆ, ರಾಜ್ಯಾಧ್ಯಕ್ಷರುಗಳು ಅಷ್ಟು ಕಾಲ್ ಮಾಡಿದ್ದಾರೆ. ಎಷ್ಟು ದಲಿತ ಸಂಘಟನೆಗಳಿದೆ ಅಷ್ಟು ಜನ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅಂದರೆ ಇವ್ರು ಅಲ್ಲಿ ಹೋಗ್ತಾರೆ, ನನಗೆ ನಂದೊಂದು ಪ್ರಾಪರ್ಟಿ ಇದೆ, ಇದು ನನಗೆ ಬಿಡಿಸ್ಕೊಡಿ, ಪೊಸಿಷನ್ ಕೊಡಿಸಿ, ನಿಮ್ಗೆ ಇಷ್ಟು ಕೊಡ್ತೀವಿ, ಈ ಥರ ಹೋಗ್ತಾರೆ. ಎಷ್ಟೋ ಜನ ಎಲ್ಲ ಸಂಘಟನೆಗಳಾಯಿತು, ಎಲ್ಲ ದಲಿತ ಸಂಘಟನೆ ಆಯಿತು, ಎಲ್ಲ ಉಳಿದ ಒಂದು ಸಮಾಜಕ್ಕೆ ಬೇಸಿಕಾಗಿ ಏನೆಲ್ಲ ನಡೀತಾ ಇದೆ ಎಲ್ಲರ ಹತ್ರನೂ ಹೋಗಿದೆ ಸ್ವಾಮಿ. ಮೇ ಬಿ ಈ ಯಾರಿದು ಲಕ್ಷ್ಮಿ ಒರಿಜಿನಲ್ ಎಸ್ ಸಿ ಲಕ್ಷ್ಮಿ ಇದ್ದಾಳಲ್ಲ, ಇವಳು ಐನೂರ ಏಳ್ನಲ್ಲೋ ಐನೂರ ಎಂಟುನಲ್ಲೋ ಇರ್ಬೇಕು I think ನನ್ನ ಪ್ರಾಪರ್ಟಿಗೆ ಕೇಳ್ತಾ ಇರೋದು. ದಯಮಾಡಿ ಇದನ್ನ ಗಮನ ಹರಿಸ್ಬೇಕು. ನಾನು ಮಾಧ್ಯಮದ ಮುಂದೆ ಮತ್ತೆ ಮತ್ತೆ ನಾನು ಹೇಳ್ತಾ ಇರೋ ವಿಷಯ ಇದು, ಈ ಕೃತ್ಯಗಳು ಮತ್ತೆ ಎಲ್ಲೂ ನಡೀಬಾರ್ದು. ನಿಜ ನ್ಯಾಯಾಲಯದಲ್ಲಿ, ಈಗ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ, ಕೋರ್ಟಲ್ಲಿ ಕೇಸ್ ನಡಿಬೇಕಾದ್ರೆ ಇವ್ರು ಯಾಕೆ ಬರ್ಬೇಕಿಲ್ಲಿ? ಫಸ್ಟ್ ಆಫ್ ಆಲ್ ಈ ನನ್ನ ಪ್ರಾಪರ್ಟಿಗೆ ಬರೋಕೆ ಇವ್ರು ಯಾರು? ಇದು ನನ್ನ ಪ್ರಶ್ನೆ. ದಯಮಾಡಿ ಎಲ್ಲರೂ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಪದೇ ಪದೇ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಬಾಗಲಗುಂಟೆ ವ್ಯಾಪ್ತಿಯಲ್ಲಿ ದಲಿತರ ಹೆಸರು ಹೇಳ್ಕೊಂಡು ಒಂದು ಜನರಲ್ ಪ್ರಾಪರ್ಟಿಯನ್ನು ಕಬ್ಜಾ ಮಾಡ್ಕೊಬೇಕು ಅಂತ ಹೋರಾಡ್ತಾ ಒಂದು ಗುಂಪು. ಸೊ ನೀವೊಬ್ಬ ದಲಿತರ ಮುಖಂಡರಾಗಿ ಇದ್ರ ಬಗ್ಗೆ ನಿಮ್ಮ ಒಲವು ಮತ್ತು ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್ ನಮಸ್ತೆ. ಫಸ್ಟ್ ಆಫ್ ಆಲ್ ನಾನು ವಿಶ್ವನಾಥ್ ಅಂತೇಳಿ ಆದಿಜಾಂಬ ಯುವ ಬ್ರಿಗೇಡ್ನ ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ. ಈಗ ದಲಿತರು ಅಂತೇಳಿ ಯಾವುದೋ ಪ್ರಾಪರ್ಟಿಗೆ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿಲ್ಲ. ಈಗೇನು ನಾನು ಈ ವಿಡಿಯೋ ನೋಡಿದೆ, ಆ ವಿಡಿಯೋದಲ್ಲಿ ನಾನು ಮೂಲ S C, original S C ಅಂತೇಳಿ ಯಾರೋ ಒಬ್ಬ ಆಕೆ ಲೇಡಿ ಅಲ್ಲೆಲ್ಲ ಹೋಗಿ ಒಂದೆರಡು ಕಡೆ ದೌರ್ಜನ್ಯ ಮಾಡಿದ್ದಾರೆ, ಆ ಸೈಟ್ಗಳ ಹತ್ರ ಎಲ್ಲ ಹೋಗಿ. ಅದು ಖಂಡನೀಯ. ತುಂಬ ಪ್ರಾಂಪ್ಟಾಗಿ ಬದುಕ್ತಾ ಇರುವಂಥ ಎಸ್ ಸಿಗಳು ಈ ಪ್ರಪಂಚದ ಮೇಲೆ ಇದ್ದಾರೆ.
ಅರ್ಥ ಆಯ್ತಾ? ಬಾಬಾ ಸಾಹೇಬ್ರು ಹಾಕ್ಕೊಟ್ಟಿರೋಂಥ ಹಾದಿಯಲ್ಲಿ ನಡೀತಾ ಇರೋಂಥ ಎಸ್ ಸಿಗಳ ಮುಖಕ್ಕೆ ಮಸಿ ಬಳಿತಾ ಇರೋಂಥ ಇಂಥ ಮಹಿಳೆಯರು ಇವರು ದಯಮಾಡಿ ಕಾನೂನನ್ನ ತಿಳ್ಕೊಬೇಕು ಫಸ್ಟು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಈ ಪೊಲೀಸ್ ಇಲಾಖೆಯವರು ದಯವಿಟ್ಟು ಆಕೆ ಮೇಲೆ ಒಂದು ಕ್ರಿಮಿನಲ್ ಕೇಸ್ ದಾಖಲೆ ಮಾಡಿ, ಆಕೆ ವಿರುದ್ಧ ತನಿಖೆ ಮಾಡಿ, ಆಕೆಗೆ ಶಿಕ್ಷೆಗೆ ಗುರಿಪಡಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದರೆ, ನಾನು ಆ ಡಾಕ್ಯುಮೆಂಟ್ನ ಎಲ್ಲ ಕಂಪ್ಲೀಟ್ಲಿ ನೋಡಿದ್ದೀನಿ. ಟೂ ತೌಸಂಡ್ ಸೆವೆಂಟೀನಲ್ಲಿ ಆ ಗಿರೀಶ್ ಅನ್ನೋರು ಏನಿದ್ದಾರೆ ಅವರು ಪರ್ಚೇಸ್ ಮಾಡಿದ್ದಾರೆ. ಅವ್ರ ಸೈಟ್ ನಂಬರ್ ಬಂದ್ಬಿಟ್ಟು ಎರಡು ಮತ್ತು ಮೂರು. ಈ ಮಾಂತೇಶ್ ಮತ್ತು ಮಂಜುನಾಥ್ ಅನ್ನೋರು ಏನಿದ್ದಾರೆ ಅವ್ರ ಸೈಟ್ ನಂಬರ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ಬಾರ್ ಎ.
ಇನ್ನೊಂದು ಸೈಟ್ ನಂಬರ್.
ಇಪ್ಪತ್ತ್ಮೂರು ಬಾರ್ ಎನ ಕ್ಲಬ್ ಮಾಡಿಕೊಂಡು ಎರಡು ಮೂರು ಅಂತ ಇರೋವಂಥ ಸೈಟ್ ನಂಬರ್ ಗಿರೀಶ್ ಅವ್ರನ್ನ ಸೈಟ್ನ ಇಪ್ಪತ್ತ್ಮೂರು ಬಾರ್ ಎ ಅಂತ ಹೇಳ್ಬಿಟ್ಟು ಕ್ಲೈಮ್ ಮಾಡ್ಕೊಳಕ್ಕೆ ಹೊರಟಿದ್ದಾರೆ. ನಾನು ಪೇಪರ್ ನೋಡಿರೋ ಪ್ರಕಾರ ಚೆಕ್ ಬಂದಿನೇ ಬೇರೆ, ಮೆಷರ್ಮೆಂಟೇ ಬೇರೆ, ಪ ಆಜುಬಾಜು ಇರುವಂಥ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಬೇರೆ, ಈ ಎಲ್ಲಾನು ಬೇರೆ ಬೇರೆ ಇರೋವಂಥ ಜಾಗಕ್ಕೆ ಬಂದ್ಬಿಟ್ಟು ಇವರು ನಂದೇ ಸೊತ್ತು ಅಂತಾರಲ್ಲ, ಹಾಗಾದರೆ ಕಾನೂನು ಏನಕ್ಕೆ ಬೇಕು ಇವ್ರಿಗೆ? ಅದಲ್ಲದೆ ಗಿರೀಶ್ ಅನ್ನೋರ ಮೇಲೆ ಇವರು ಕೋರ್ಟಲ್ಲಿ ಕೇಸ್ ನಡೆಸ್ತಾ ಇದ್ದಾರೆ. ಕೇಸ್ ನಡೆಸ್ತಾ ಇರೋದು ಯಾವುದು? ಅವ್ರ ಕ್ಲೈಮ್ ಏನು ಇಪ್ಪತ್ತ್ಮೂರು ಬಾರ್ ಎ ನನ್ನ ಸೈಟು ಅಂತ. ಗಿರೀಶ್ ಅವ್ರ ಕ್ಲೈಮ್ ಏನು ಎರಡು ಮತ್ತು ಮೂರು ಸೈಟ್ ನಂಬರ್ ನಂದು ಅಂತ. ಈ ಚೆಕ್ ಬಂದಿನ ನೋಡಿ ಈ ಘನ ನ್ಯಾಯಾಲಯ ಗಿರೀಶ್ ಅವರ ಪ್ರಾಪರ್ಟಿಗೆ ಯಾರೂ ಹಾನಿ ಮಾಡಬಾರ್ದು, ಮಂಜುನಾಥ್ ಆಗಲಿ ಮಹಾಂತೇಶ್ ಆಗಲಿ ಅವ್ರ ಕಡೆಯವ್ರು ಯಾರಾದ್ರೂ ಹಾನಿ ಮಾಡಬಾರ್ದು, ಅವರ ಇದಕ್ಕೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಆರ್ಡ್ರ್ ಆಗಿದೆ. ಇಂಜೆಕ್ಷನ್ ಆರ್ಡ್ರ್ ಇದ್ದರೂ ಸಹ ಒಂದು ಹತ್ತು ದಿನ ಹದಿನೈದು ದಿನದ ಮುಂಚಿತವಾಗಿ ಈ ಎಲಿಗೇಷನ್ಸ್ ಮಾಡ್ತಾರೆ, ಯಾರು ಅನಧಿಕೃತ ವ್ಯಕ್ತಿಗಳು ಬಂದು ಎಲಿಗೇಷನ್ ಮಾಡ್ತಾರೆ. ಆಗ ಕಾನೂನು ಮೇಲೆ ಗೌರವ ಇಟ್ಕೊಂಡಿರುವಂಥ ಗಿರೀಶ್ ಅವ್ರು ಏನು ಮಾಡ್ತಾರೆ, ಮ್ಯಾನ್ ಹ್ಯಾಂಡ್ಲು ಮಾಡ್ದಿರಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಎನ್ ಸಿ ಆರ್ ಆಗುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ನಿನ್ನೆ ಈ ಥರ ಅಹಿತಕರ ಘಟನೆಗಳು ನಡೆದಿದೆ. ನಮ್ಮ ಕ್ಲೈಮ್ ಏನಂದರೆ, ಅವರು ಸೈಟು ಘನ ನ್ಯಾಯಾಲಯದಲ್ಲಿದೆ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಘನ ನ್ಯಾಯಾಲಯ ಯಾರ್ದು ಏನು ಅಂತೇಳಿ ನೋಡಿ ಅವ್ರದ್ದಾದ್ರೆ ಅವ್ರಿಗೆ ಕೊಡುತ್ತೆ, ಇವ್ರದ್ದಾದ್ರೆ ಇವ್ರು ಕೊಡುತ್ತೆ. ಬಟ್ ಈಕೆ ಈ ಲಕ್ಷ್ಮಿ ಅನ್ನೋರು ಯಾರು ಬಂದಿದ್ದಾರಲ್ಲ ದಲಿತ ಮಹಿಳೆ ಅಂದ್ಕೊಂಡು, ಈ ಪ್ರಾಪರ್ಟಿಗೂ ಆಕೆಗೂ ಏನೂ ಸಂಬಂಧ ಇಲ್ಲ. ದಲಿತ ದಲಿತ ಮಹಿಳೆ ಅಂತ ಹೇಳ್ಕೊಂಡು ಬರೋ ನೆಸೆಸಿಟಿನೂ ಇಲ್ಲ. ಹಂಗಾಗಿ ದಯಮಾಡಿ ನಾನು ಆ ಲಕ್ಷ್ಮಿ ಅನ್ನೋರ್ಗೆ ಏನು ಕೇಳ್ಕೊಂತೀನಿ ಅಂದರೆ, ನಾನು ವಿಡಿಯೋ ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ ಮಾತು, ದಯವಿಟ್ಟು ಮೇಡಮ್ ತಾವು ಯಾರಾದರೂ ಆಗಿರಿ, ಈ ದಲಿತರು ನಾನು ಎಸ್ ಸಿ ಅಂತ ಹೇಳ್ಕೊಂಡು ಬದುಕೋದನ್ನ ಬಿಡಿ ದಯವಿಟ್ಟು. Because ತುಂಬ ಚೆನ್ನಾಗಿ ಬದುಕ್ತಾ ಇರೋ ಎಸ್ ಸಿಗಳಿದ್ದಾರೆ, ಯಾಕೆ ಅವ್ರ ಮಾನ ಮರ್ಯಾದೆ ಎಲ್ಲ ತೆಗಿತೀರಾ? ಹಾಂ, ದುಡಿಯೋಕೆ ಬೇಕಾದಷ್ಟು ದಾರಿ ಇದ್ದಾವೆ. ನ್ಯಾಯವಾಗಿ ನಿಜವಾಗ್ಲೂ ಅನ್ಯಾಯಕ್ಕೆ ಹೊರಗಾಗಿರೋಂಥ ಬೇರೆ ಕುಟುಂಬಗಳಿಗೆ ಅಥವಾ ಅನ್ಯಾಯಕ್ಕೆ ಒಳಗಾಗಿರೋಂಥವ್ರಿಗೆ ನ್ಯಾಯ ಕೊಡಿಸಿ.
ಈ ಪ್ರಾಪರ್ಟಿ ವಿಚಾರವಾಗಿ ದಲಿತರು ನಾನು ದಲಿತರು ಅಂತ ಹೇಳ್ಕೊಂಡ್ ಬರೋದ್ರಿಂದ ಏನೂ ಅರ್ಥ ಇಲ್ಲ. ದಯವಿಟ್ಟು ಇನ್ನು ಮುಂದಕ್ಕೆ ಈ ಥರ ಎಲ್ಲ ಮಾಡ್ದಿರಾ ಒಂದು ಒಳ್ಳೆ ರೀತಿಯಲ್ಲಿ ಹೋರಾಟಗಳು ಮಾಡ್ಕೊಂಡು ಬಡವ್ರ ಬಡವ್ರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಇರಿ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲೂ ಕೇಳ್ಕೊಂತೀನಿ. ಪೊಲೀಸ್ ಇಲಾಖೆಗೆ ದಯವಿಟ್ಟು ಇದು ವೆರಿ ಸೀರಿಯಸ್ ಆಗಿ ತಗೊಂಡು ಇನ್ವೆಸ್ಟಿಗೇಟ್ ಮಾಡಿ, ಆ ಯಾರು ದಲಿತರ ಹೆಸರು ಹೇಳ್ಕೊಂಡು ಬರ್ತಾ ಇರೋರು ನಿಜವಾಗ್ಲೂ ದಲಿತರ ಅಥವಾ ದಲಿತರ ಮುಖಕ್ಕೆ ಮಸಿ ಬಳಿಯೋಕ್ಕೋಸ್ಕರ ನಾನು ದಲಿತ S C original S C ಅಂತ ಹೇಳ್ಕೊಂಡು ಏನಾದರೂ ಮಾಡ್ತಾ ಇದ್ದಾರಾ? ದಯವಿಟ್ಟು ಇದು ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡಿಬಿಟ್ಟು ನ್ಯಾಯ ಕೊಡಿಸ್ಬೇಕು. ಈ ಎಸ್ ಸಿ ಅಂತೇಳಿ ಏನು ಹೇಳ್ಕೊಂಬಂದಿರೋ ಮಹಿಳೆನ ನಿಜವಾಗ್ಲೂ ಪೂರ್ಣ ಪ್ರಮಾಣದಲ್ಲಿ ತಾವು ಇನ್ವೆಸ್ಟಿಗೇಟ್ ಮಾಡಿ ಆಕೆಗೆ ಇನ್ನು ಮುಂದೆ ಯಾವುದೇ ರೀತಿಯಾದ ರೆವಿನ್ಯೂ ಜಾಗಗಳಿಗೆ ಹೋಗೋ ರೈಟ್ಸ್ ಇಲ್ಲ, ಹೋಗ್ಬಾರ್ದು ಅಂತ ತಾವು ಸ್ಟ್ರಿಕ್ಟಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಿರೋ ಅಥವಾ ಇನ್ವೆಸ್ಟಿಗೇಟ್ ಮಾಡಿ ನೀವು ಯಾವ ನಿಮ್ಮ ಕಾನೂನಲ್ಲಿ ಯಾವ ರೀತಿ ಮಾನದಂಡಗಳಿದ್ದಾವೆ ಅದನ್ನು ಫಾಲೋ ಮಾಡಿ. ದಯಮಾಡಿ ಈ ಎಸ್ ಸಿಗಳನ್ನ ಈ ಥರ ಎಸ್ ಸಿಗಳ ಹೆಸರು ಹೇಳ್ಕೊಂಡು ಈ ವಸೂಲಿಗೆ ಬಂದಿರೋಂಥ ಈ ಈ ತಂಡ ಏನಿದೆ ಅವ್ರಿಗೆ ಕಠಿಣ ಶಿಕ್ಷೆ ಅನುಭವಿಸ್ಬೇಕು ಅವರು. ಆ ರೀತಿ ದಯವಿಟ್ಟು ಶಿಕ್ಷೆ ಗುರಿಪಡಿಸಿ ಅಂತೇಳಿ ನನಗೆ ಈ ಮಾತು ಅವಕಾಶ ಮಾಡಿಕೊಟ್ಟಂಥ ನಿಮ್ಮ ಚಾನಲ್ಗೆ ಮುಗಿಸ್ತೀನಿ.